ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಂಜನಗೂಡು ತಾಲೂಕಿನ ವಿವಿಧ ಸರ್ಕಾರಿ ಕಚೇರಿಗಳಿಗೆ ಇಂದು ಭೇಟಿ ನೀಡಿದ ಕರ್ನಾಟಕ ರಾಜ್ಯ ಆಹಾರ ಆಯೋಗದ ಅಧ್ಯಕ್ಷರು ಹಾಗೂ ಸದಸ್ಯರು ಮೊದಲು ನಂಜನಗೂಡು ಸರ್ಕಾರಿ ಆಸ್ಪತ್ರೆ, ತಾಯಿ ಮಕ್ಕಳ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯಲ್ಲಿನ ನ್ಯೂನತೆಗಳನ್ನು ಸರಿಪಡಿಸುವಂತೆ ಆಸ್ಪತ್ರೆಯ ವೈದ್ಯಾಧಿಕಾರಿಗೆ ಅಧ್ಯಕ್ಷ ಡಾಕ್ಟರ್ ಕೃಷ್ಣ ಮತ್ತು ಆಯೋಗದ ಸದಸ್ಯರಾದ ಮಾರುತಿ ದೊಡ್ಡಲಿಂಗಣ್ಣವರ, ಲಿಂಗರಾಜಕೋಟೆ, ಸುಮಂತರಾವ್, ರೋಹಿಣಿ ಪ್ರಿಯ ಹಾಗೂ ವಿಜಯಲಕ್ಷ್ಮಿ ಅವರು ಸೂಚಿಸಿದರು. ಈ ಆಸ್ಪತ್ರೆಯು ನೂರು ಹಾಸಿಗೆಯುಳ್ಳ ಆಸ್ಪತ್ರೆಯಾಗಿದ್ದು ರೋಗಿಗಳ ಸಂಖ್ಯೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವವರು. ಈ ನಿಟ್ಟಿನಲ್ಲಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಲು ಗರ್ಭಿಣಿ ಮತ್ತು ಸ್ತ್ರೀರೋಗ ತಜ್ಞೆ ವೈದ್ಯರು ಇಲ್ಲದಿರುವುದನ್ನು ಆಯೋಗ ಗಂಭೀರವಾಗಿ ಪರಿಗಣಿಸಿ ಸೂಕ್ತ ವ್ಯವಸ್ಥೆಯನ್ನು ಆದಷ್ಟು ಬೇಗ ಮಾಡುವಂತೆ ಸೂಚಿಸಿದರು.
ನೀವೆಲ್ಲಪ್ಪ ಅದನ್ನ ಮೊಬೈಲ್ ಇಟ್ಕೊಂಡು ಬನ್ನಿ, ಇಲ್ಲಿಗೆ ಮಾಡ್ಕೊಡ್ತಾರೆ. ಆ ಮೊಬೈಲ್ ಇಲ್ಲೇ ತಗೊಂಬನ್ನಿ, ಇವ್ರ ಕೈಲೇ ಕೊಡಿ, ಇಮಿಡಿಯೇಟ್ ಮೆಸೇಜ್ ತಗೋತಾರೆ, ಮಾಡ್ಕೊಡ್ತಾರೆ. ನೀವು ಮಾಡ್ಲಿಲ್ಲ ಅಂದ್ರೆ ನಮಗೆ ಫೋನ್ ಮಾಡಿ, ನಮ್ಮ ನಂಬರ್ ತಗೊಳ್ಳಿ ಬಿಡಿ.
ಇಲ್ಲ ಸರ್, ನಾವು ಕರ್ಕೊಂಡ್ಬಂದಿರೋದು ಅವ್ರನ್ನ ಇವತ್ತು. ಇವತ್ತು ಕರ್ಕೊಂಡ್ಬಂದಿರೋದು ಸರ್ ಅವ್ರನ್ನ. ನಮಗೂ ಲೇಟ್ ಆಗುತ್ತೆ ಗೊತ್ತಾಗ್ತದೆ ಇವತ್ತು.
ಹೋಗಿದ್ರಾ?
ಯಾವಾಗ ಸರ್?
ಹಾ, ಮತ್ತೆ ಅವ್ರು ದುಡ್ಡು ಹಾಕ್ಬಾರ್ದು. ನೀವು ಭೇಟಿ ಮಾಡೋದ್ರಿಂದ
ಅಲ್ಲ, ಇವ್ರು ಹೇಳ್ಬೇಕು ಸರ್, ಬಂದವ್ರಿಗೆ ಈ ರೀತಿ ಮಾಡ್ಕೊಡ್ ಕಳ್ಸಿ ಅಂತ ಹೇಳ್ಬೇಕು. ಅದನ್ನ ಹೇಳಿ ಅಂತ ನಾನು ಹೇಳ್ತಾ ಇರೋದು. ಅದನ್ನ ಹೇಳಿ ಅಂತ ನಾನು ಸಾಹೇಬ್ರನ್ನ ದೂಷಣೆ ಮಾಡ್ತಾ ಇಲ್ಲ.
ಅವ್ರ ಅಲ್ಲ ಯಜಮಾನ್ರೆ,
ನೀವು ಬಂದಂತ
ಕೆಲವೊಂದು ಏನಾಗುತ್ತೆ ಅಂದ್ರೆ, ಈಗ ಯಾವ್ದು ಎನ್ ಪಿ ಸಿ ಆಗಿರ್ತದೆ, ಆ ಒಂದು ನಾಲ್ಕೈದು ಅಕೌಂಟ್ ಇದ್ರೆ ಆ ಅಕೌಂಟ್ ಹೋಗಿರ್ತದೆ ಸರ್. ನಾವು ಯಾವ ಅಕೌಂಟ್
ಇಷ್ಟು ಪೆಂಡಿಂಗ್ ಇದೆ, ಪೆಂಡಿಂಗ್ ಇದೆ ಹೇಳ್ತೀರಿ.
ಹ್ಞೂ ನಾಲ್ಕು ತಿಂಗಳಾಗಿದೆ ಸರ್. ನಾಲ್ಕು ತಿಂಗಳಿಂದ ಬರೀ ವಾರ.
ನೀವು ತಹಶೀಲ್ದಾರ್ಗೆ ಒಂದು ರಿಪೋರ್ಟ್ ಕೊಡಬೇಡಿ, ಅವರು ವರ್ಕ್ ಮಾಡಬೇಕಾದ್ರೆ
ಅವ್ರು ಕೊಟ್ಟಿರೋದೇ ಏನು ಡೇಟೇ ಕೊಟ್ಟಿಲ್ಲ.
ಈಗ ತಾರೀಖು ಹಾಕಿಲ್ಲ, ಎಲ್ಲಿ ಕೊಟ್ಟರು ಅಂತ, ಹೌದಾ?
ಈ ಸಕಾಲದಲ್ಲಿ
ಈ ಥರ ಹಾಕಿದ್ವಿ ಸರ್. ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೇ ಹಿಂದೆ ಕೊಟ್ಟಿದ್ದು ಸರ್ ಇದು. ಎನ್ ಪಿ ಸಿ I ಮಾಡಿಸಿ ಅಂತ ಅವೇರ್ನೆಸ್ ಇದು ಮಾಡಿ.
ಇಪ್ಪತ್ತ್ಮೂರದಲ್ಲಿ
ಮಾಡ್ತೀನಿ, ಆಧಾರ್ ಕಾರ್ಡ್ ಕೊಡಿ.
ನಿಮ್ಮ ಆಧಾರ್ ಕಾರ್ಡ್ ಅಂತ.
ಈಗ ಇದು ಯಾರ್ದು? ಅವ್ರ ಫೋನ್ ನಂಬರ್ ಫೋನ್ ನಂಬರ್ ಅದಕ್ಕೊಂದು ಒ ಟಿ ಪಿ ಹೋಗುತ್ತೆ.
ಅರ್ಜಿನೂ ಕೊಟ್ವಿ. ಅದು ಯಾರ ಗಮನಕ್ಕೆ ಹೋಗಿ ಸರಿಯಾಗ್ಬಿಟ್ಟು
ಈಗ ಫೈನಲ್ ಆಗಿ ನನ್ನ ಗಮನದಲ್ಲೇ ಮಾಡ್ಕೊಂಡು ನಾನು ಆದೇಶ ಮಾಡ್ಬಿಡ್ತೀನಿ ಸರ್. ಆದರೆ ವಿ ಎ ಆರ್ ಏನು ಒಂದ್ಸರಿ ಒಟ್ಟಿಗೆ ಹೋಗ್ತಾನೆ ಅವನು. ಇದು ಎಮ್ ಆರ್ ಅಲ್ಲಿ ಇದ್ರೆ ಯಾವ ಸ್ಟೇಜಲ್ಲಿ ತಪ್ಪಾಗಿದೆ, ಕೈ ಬರಹ.
ಏನಿಲ್ಲ, ಇದೆ.
ಮಾಡಲೇಬೇಕು. ಇದು ಓವರ್ the phone ಮಾಡಿಸ್ಕೊಡ್ತೀವಿ ನಿಮ್ಮ ಕೆಲಸ, don't worry. ನಿಮಗೆ ನಿಮ್ಮ ಫೋನಲ್ಲಿ ನೀವು ಆಗಲಿಲ್ಲ, ಇವ್ರು ಮಾಡಲಿಲ್ಲ, ಈಗ ಅವ್ರ ನಂಬರು ನಮ್ಮ ಹತ್ರ ಇದೆ. ನೀವು ಜಸ್ಟ್ ನಮಗೆ ಫೋನ್ ಮಾಡಿ, ಹಿಂಗೆ ಮಾಡ್ತಾ ಇಲ್ಲ ಸರ್, ಹಿಂಗೆ ಮಾಡಿಲ್ಲ, ದುಡ್ಡು ಕೇಳ್ತಿದ್ದಾರೆ, ಏನೇ ಇದ್ರು ನಿಮ್ಮ ಸಮಸ್ಯೆ ಹೇಳಿ, ನಾವು ಸಾಲ್ವ್ ಮಾಡ್ತೀವಿ. ಓಕೆ, ಸರಿ. ಈಗ ಫೋನ್ ತಗೊಳ್ಳೋಣ.
ಅದು ಎಪ್ಪತ್ತು ಅದು ಕಮ್ಮಿ ಇದು ಬೇರೆ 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 ನಂಬರ್
ಆಧಾರ್ ಅಪ್ಡೇಟ್ ಮಾಡ್ತಿರ್ತಾರೆ. ನಮ್ಮ ಗಮನಕ್ಕೆ ಬಂದಿಲ್ಲ ಅಂದರೆ ಅವ್ರಿಗೆ ದುಡ್ಡು ಹೋಗಿರಲ್ಲ. ಈ ಥರ ಬಂದಾಗ ಚೆಕ್ ಮಾಡ್ಕೊಂಡು ಚೆಕ್ ಮಾಡಪ್ಪ.
ನಿಮ್ಮ ಹತ್ರ ಇದೆ ಮೊಬೈಲ್?
ಈ ನಂಬರ್ ಈಗ ಅವ್ರು ಫೋನ್ ಮಾಡಿರಿ, ಒಂದು ಓ ಟಿ ಪಿ ಬರುತ್ತೆ ಕೊಡಿ ಅಂತ ತರ್ಸ್ಕೊಂಡು.
ಈ ನಂಬರ್.
ಆ ಓ ಟಿ ಪಿ ತರ್ಸ್ಕೊಂಡು ಈಗ ಹೇಳಿ, ಈಗಲೇ ಆಗುತ್ತೆ.
Number
Eight seven four nine.
Four nine.
ವಾರಸ ಎಂಟ್ರಿ ಮಾಡ್ಬೇಕಾದ್ರೆ, ವಾರಸ ಎಂಟ್ರಿ ಮಾಡ್ಬೇಕಾದ್ರೆ ನಾವಾಗ ಕೊಟ್ಟಿದ್ದೇವೆ, ಟೈಮ್ ಮಾಡ್ಕೊ.
ಅಲ್ಲಿ ಬನ್ನಿ.
ಯಾವಾಗ ಆಯ್ತು ಅಂತ ಅವ್ರಿಗೆ ರಿಪೋರ್ಟ್ ಬೇಕೇ ಬೇಕು.
ಓ ಟಿ ಪಿ
ಫೀಲ್ಡ್ ರಿಪೋರ್ಟ್ ಕೊಡಲ್ಲ.
ನೋಡಿ, ಕೇಳೋ ಸಣಪ್ಪ, ಫೋನ್ ಮಾಡಿ.
ಫೀಲ್ಡ್ ರಿಪೋರ್ಟ್ ನಿಮ್ಮ ಆರ್ ಐ ತಲಾಟಿ.
ಟೈಮ್ ಹೋಗ್ತಾ ಇದೆ, ಅವ್ರಿಗೆ ಗೊತ್ತಾಗ್ತಾ
ರಜಾ ಹಾಕಿರ್ತಾರೆ, ಎಲ್ಲೋ ಯಾರ್ದೋ ಇದು ಹೋಗಿರ್ತಾರ, ಕೆಲಸ ಇರ್ಬೋದು, ಬಟ್ ಅಟ್ಲೀಸ್ಟ್ ಒಂದು ಸ್ವಲ್ಪ ಮಿನಿಮಮ್ ಟೈಮ್ನಲ್ಲಿ ಆಗಲಿ ಅಂತ.
ಈಗ ಯಾರ್ಯಾರು ಮೊಬೈಲಲ್ಲಿ ಯಾರ್ದಾರು ಪೆಂಡಿಂಗ್ ಇದೆ ಎನ್ ಪಿ ಸಿ I ನೋಡಿ, ಅವ್ರು ಮೊಬೈಲ್ ತಂದವ್ರು ಇಲ್ಲೇ ಒ ಟಿ ಪಿ.
ಆಯ್ತು, ಹೇಳಿ ಅವರು ಎರಡು ನಿಮಿಷ.
ಇಲ್ಲ, ಆನ್ಲೈನ್ ಚೆಕ್ ಮಾಡಿ.
ಅಲ್ಲ ಸರಿ, ಅದೇ ನಿಮ್ಮದೇ ವೆಬ್ಸೈಟ್ ನಿಮ್ಮದ್ರಲ್ಲೇ.
ನೋಡಿ ಇಲ್ಲಿ, ಇವ್ರದ್ದು ಆರು ತಿಂಗಳಿಂದ ಬರ್ತಾ ಇದೆ.
ಏನಂತ ನಮ್ಮ ಬಿ ಅವರು ಯಾರು ಕೇಳಿದ್ರು? ಏನಂದ್ರು? ಸರಿ ಸರಿ, ಮೊಬೈಲಲ್ಲಿ ಒ ಟಿ ಪಿ ಬರ್ತಾ ಇಲ್ಲ. ಅಲ್ಲ, ನಿಮ್ಗೆ ಈಗ ನಿಮ್ಮ ಆಧಾರ್ ಲಿಂಕ್ ಮೊಬೈಲ್ ನಿಮ್ಮ ಮೊಬೈಲ್.
ಸೊ ಈಗ ನೀವು ಆ ಚೇರ್ ಮೇಲೆ ಕೂತ್ಕೊಂಡ್ರೆ
ತೆಗಿತಿದ್ದೀರಾ?
That is not the only.
Yes sir, I agree sir.
ಬರೀ ಫಿಗರ್ ಫಿಗರ್ ನಾನೇ ಬರ್ತಿದ್ದೆ, ಸ್ಯಾಂಕ್ಷನ್ ಆಗಿದ್ದು.
ಈಗ ನಾವು ಬರಲಿ ಬರೀ ಕಸ ಗುಡಿಸ್ಬೋದು ಅಷ್ಟೇ ಮೇಲೆ. ಈ ಎಂಥದ್ದು ಪೊರ್ಕೆ ಕಡ್ಡಿ ತಗೊಂಡ್ರೆ ಕಂಪ್ಲೀಟ್ ತಳ್ಳಕ್ಕಾಗಲ್ಲ. ಇಲ್ಲಿ ನಾವು ಜೆ ಸಿ ಬಿ ತಗೊಂಡು ತಳ್ಳೋದು ಹೋಗಲ್ಲ. At least without worry nobody. That's one big tip. I need not have to tell you because you might have faced all the problem. But as far as possible, ನೋಡಿ, ಈಗ ಯಾರು ಬಡವರಿಗೆ ತೊಂದರೆ ಆಗೋದು. ಈಗ ಏನಾಗುತ್ತೆ ಗೊತ್ತಾ? ಯಾವನು ಇರೋನ ಹತ್ರ ಹಣ ದುಡ್ಡು ತಗೋತಾರೆ. ಬರೋರ ಹತ್ರ ಪ್ರತಿಯೊಬ್ಬನೂ ಕೊಡ್ಬೇಕು. ಇಲ್ಲದೆ ಇದ್ರೆ these people, they not behave as human beings. You know it. ಇದ್ದೇ ಇರ್ತಾರೆ. ಅದು ಅದು ಆಗ್ಬಾರ್ದು. ಸೊ ದಯವಿಟ್ಟು ಇದನ್ನು ಟೇಕ್ it.
If you call everybody, see, he looks to be educated. ಈಗ ಅವಂದೇ ಮಾಡಿಲ್ಲ ಅವರು, ಅವರು ಪಂಚೆ ಹಾಕಿರೋರು ಬಿಡಿ. ಈಗ ಇವರು ಆಫೀಸರ್ ಥರ ಬಂದು ಹಾಂ ಈಗ
ಬನ್ನಿ, ಈ ಕಡೆ ಬನ್ನಿ ಸ್ವಲ್ಪ.
ಸರ್, ಒಂದು ಇನ್ನೊಂದು ಏನಾಗುತ್ತೆ ಅಂದರೆ, ಒಬ್ಬ ಫಲಾನುಭವಿ ಮೂರು ನಾಲ್ಕು ಅಕೌಂಟ್ ಇಟ್ಕೊಂಡಿದ್ರೆ ಹಿಂದೆ ಅವರು ಪೋಸ್ಟ್ ಆಫೀಸ್, ನಾನು ಹೇಳ್ಕೊಡ್ತೀನಿ ಸರ್, ಪೋಸ್ಟ್ ಆಫೀಸ್ಗೆ ಹೋಗ್ತಿರ್ತದೆ ಸರ್. ಇವ್ರದ್ದು ಎಸ್ ಬಿ ಐ ಬ್ಯಾಂಕಲ್ಲಿ ಎನ್ ಪಿ ಸಿ ಆಗಿರ್ತದೆ ಸರ್. ಅವರು ಕೆಲವು ಫಲಾನುಭವಿಗಳು ಏನು ಮಾಡ್ತಾರೆ, ಪೋಸ್ಟ್ ಆಫೀಸಿಗೆ ನಮ್ಗೆ ಇನ್ನೂ ದುಡ್ಡು ಬಂದಿಲ್ಲ ಬಂದಿಲ್ಲ ಅಂತ ವೆಯ್ಟ್ ಮಾಡ್ತಿರ್ತಾರೆ ಸರ್ ಟೂ ತ್ರೀ ಮಂತ್ಸ್. ಆಮೇಲೆ ನಮ್ಮ ಹತ್ರ ಬರ್ತಾರೆ ಸರ್. ಆಮೇಲೆ ನಾವು ಸಿಸ್ಟಮಲ್ಲೇ ಯಾವ ಡೇಟಲ್ಲಿ ಯಾವ ಅಕೌಂಟ್ ಹೋಗಿದೆ ಅಂತ ನಮಗೆ ತೋರಿಸುತ್ತೆ ಸರ್. ಆ ಥರ ಬರ್ಕೊಡ್ತಿದ್ದೀವಿ ಸರ್. ಅದು ಈಗ ಲಾಸ್ಟ್ ಫೋರ್ ಮಂತ್ಸಿಂದ ಶುರುವಾಗಿದೆ ಸರ್.
ಸಿಂಗಲ್ ಅಕೌಂಟ್.
ಅವ್ರದ್ದೇ ಒಂದು ವರ್ಷ.
ಆಮೇಲೆ ಆಧಾರ್ ಇನ್ ಇನ್ಆಕ್ಟಿವ್ ಆಗಿರ್ತದೆ ಸರ್. ಅಂದರೆ ಅವ್ರದ್ದು ಇಷ್ಟು ವರ್ಷ ಆದಮೇಲೆ ಬಯೋಮೆಟ್ರಿಕ್ ಇಟ್ಟು ಇದು ಮಾಡಬೇಕು ಅಂತ ಅಂಥ ಅಕೌಂಟ್ಗೂ ಕೂಡ ಆಧಾರ್ ಪೇಮೆಂಟ್ ಹೋಗಿರಲ್ಲ ಸರ್. ಆ ಥರದವ್ರು ಬಂದಾಗ ನಾವೇನು ಮಾಡ್ತೀವಿ, ಚೆಕ್ ಮಾಡಿ ನಿಮ್ಮ ಆಧಾರ್ ಇನ್ಆಕ್ಟಿವ್ ಇದೆ, ಹೋಗಿ ಮಾಡಿಸಿ ಅಂತ. ಆಮೇಲೆ ನಮಗೆ ಡೇಟಾನು ಕೂಡ ಕೊಟ್ಟಿದ್ದಾರೆ ಸರ್ ಈಗ.
We don't say no.
ನೀವು ಹೇಳೋದೆಲ್ಲ ಕರೆಕ್ಟ್.
ಈಗ ಎಲ್ಲ ಕರೆಕ್ಟ್ ಇರ್ತದೆ.
ಆದ್ರೆ ಟೈಮ್ ಒಂದು ಸ್ವಲ್ಪ ಸ್ವಲ್ಪ ಒಂದು ಎಂಟು ದಿನ ಆದ್ರೆ ನಾಲ್ಕು ದಿನ Especially diary entry, property diary entry.
ಅದಕ್ಕೆ ಸಾಲ್ವೇಷನ್ ಇದೆ. ಈಗ ನೀವು ಸಕಾಲ ಅಂತ ಈಗ ಹೇಳಿದ್ರಿ. ಸಕಾಲ ಎಷ್ಟು? ನಲವತ್ತೈದು ದಿನನಾ? ನಲವತ್ತೈದು ದಿನದಂತ ಒಂದು ನಾಲ್ಕು ಸಾರಿ ಆಗಿದೆ ಅಲ್ಲ.
Corrections.
ಇದೆಯಾ ಈಗ?
ಎನ್ ಪಿ ಸಿ ಆಗಿಲ್ಲ ಅಂತಾನೆ.
ಓ ಟಿ ಪಿ ಬರ್ತದೆ.
ನೀವು ಎನ್ ಪಿ ಸಿ ಆಗಿದೆ ಅಂತ ತೋರಿಸ್ತಾ ಇದ್ದೀರಲ್ಲ, ನಿಮ್ಮಲ್ಲಿ ಎಲ್ಲಿ ಬ್ಯಾಂಕಲ್ಲಿ ಬರ್ತಿಲ್ಲ?
ಹಾ, ಕೊಡಿ, ಅದು ಬರ್ಕೊಟ್ಟಿದ್ರೆ. ಈಗ ಅವ್ರು ಕೊಟ್ಟವ್ರು ಬರ್ಕೊಟ್ಟಿದ್ದಾರೆ.
ತೋರಿಸಿ ಈಗ ಬ್ಯಾಂಕಲ್ಲಿ.
ಲಿಂಕ್ ಅಂತ ಕೊಡ್ತಾರಲ್ಲ, ಕೊಡಿ.
ಎಲ್ಲಿ?
N P C link.
Card ಅಲ್ಲ.
ಎಲ್ಲ ತೋರಿಸ್ತಿದ್ದೀರಾ?
ಸರ್, ನಿಮ್ಮ ಅಭಿಪ್ರಾಯ?
ಅಧ್ಯಕ್ಷ ನಾನು ಡಾಕ್ಟರ್ ಕೃಷ್ಣ ಮಾತಾಡ್ತಾ ಇದ್ದೀನಿ. ನಮ್ಮ ಸಹ ಸದಸ್ಯರೊಂದಿಗೆ ಇವತ್ತು ತಹಶೀಲ್ದಾರ್ ಕಚೇರಿಗೆ ಭೇಟಿ ನೀಡಿ ಇಲ್ಲಿ ಇದ್ದಂಥ ಸಮಸ್ಯೆಗಳ ಬಗ್ಗೆ ಜನರ ಅಹವಾಲುಗಳನ್ನು ಸ್ವೀಕರಿಸಿ ಮಾತಾಡಿದ್ವಿ. ಅವರ ಸಮಸ್ಯೆಗಳನ್ನು ಆದಷ್ಟು ಬೇಗ ಪರಿಹಾರ ಮಾಡಬೇಕು ಅಂತ ತಹಶೀಲ್ದಾರ್ ಅವರಿಗೆ ಮತ್ತು ಶಿರಸ್ತೇದಾರ್ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಹೇಳಿದ್ದೀವಿ. ಇದಲ್ಲದೆ ನಾವು ಈ ದಿನ ಅನ್ನ ಬ ಮಿಡ್ ಡೇ ಮೀಲ್ಸು ಮತ್ತು ಪೆಟ್ರೋಲ್ ಬಂಕ್ಸು ಮತ್ತು ಗೋಡೌನ್ಸ್ ಇದನ್ನೆಲ್ಲ ಪರೀಕ್ಷೆ ಮಾಡಿದ್ದೀವಿ. ಜನರ ಆಸ್ಪತ್ರೆ, ಜನರಲ್ ಹಾಸ್ಪಿಟ್ಲಿಗೆ ಸಹ ವಿಸಿಟ್ ಕೊಟ್ಟಿದ್ದೀವಿ. ಇದ್ರ ಮಧ್ಯೆ ಜನರ ಅಹವಾಲುಗಳು ಏನೇ ಇದ್ದರೂ ಸಹ ತಾವೆಲ್ಲ ಈ ಸರ್ಕಾರಿ ಅಧಿಕಾರಿಗಳು ಕೆಲಸ ಮಾಡದೇ ಇದ್ದರೆ ಅಥವಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾವುದಾದ್ರೂ ಹಣದ ವಿಚಾರವಾಗಿ ಸರಿಯಾದ ಸೌಲಭ್ಯಗಳನ್ನ ಒದಗಿಸದೇ ಇದ್ದರೆ ಅಥವಾ ಈ ರೆವಿನ್ಯೂ ಆಫೀಸ್ ಆಗ್ಬೋದು ಅಥವಾ ಬೇರೆ ಎಲ್ಲೇ ಆದರೂ ಜನರ ಸವಲತ್ತುಗಳಿಗೆ ಏನಾದರೂ ತೊಂದರೆ ಬಂದಂಥ ವಿಷಯದಲ್ಲಿ ಆಯೋಗ ಮತ್ತು ಆಯೋಗದ ಅಧ್ಯಕ್ಷರು ಅಥವಾ ನಮ್ಮ ಮೆಂಬರ್ಸು ಯಾರನ್ನಾದರೂ ಸಹ ತಾವು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ದು ಯಾವುದೇ ಕಷ್ಟ ಇದ್ದರೂ ಪರಿಹಾರ ಮಾಡೋದಕ್ಕೆ ನಾವು ಸದಾ ಸಿದ್ಧವಾಗಿದ್ದೀವಿ ಅಂತ ಹೇಳಕ್ಕೆ ಬಯಸ್ತೀವಿ. ಕಾಂಟ್ಯಾಕ್ಟ್ ಮಾಡ್ಬೋದು. ಅದಕ್ಕೆ ಪೂರಕವಾದ ಸಲಹೆ ಇದನ್ನು ಕೊಟ್ಟು ನಾವು ಸಜೆಷನ್ ಕೊಟ್ಟು ಅದನ್ನು ಕರೆಕ್ಟ್ ಮಾಡೋದಕ್ಕೆ ಬರ್ತೀವಿ. ಡಿಸ್ಪ್ಲೇ ನಂಬರ್ ಡಿಸ್ಪ್ಲೇ ವಿತ್ ನಂಬರ್ಸ್ ಇರುತ್ತೆ.
ಹಾಂ, ನಂಬರ್ಸು.
ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಇದ್ರೂ let them contact.
ಮಾಡ್ತೀನಿ.
ಯಾರು ಮಾಡಲ್ಲ ಅಧಿಕಾರಿಗಳು ಅದ್ರ ಮುಖಾಂತರ.
ಆಯೋಗದ ಕೂಡ ಎಲ್ಲ ಆಗಿದೆ.